ಸ್ನೇಹಿತರೆ ನಮಸ್ಕಾರ. ಮಾದಕ ಹಾಡುಗಳ ಮೂಲಕ ಮನಮೋಹಕವಾಗಿ ಹಾಡುವಂತಹ ಸಿಂಗರ್ ಮಂಗ್ಲಿಗೆ ಈಗ ಅಸಲಿ ಸಂಕಷ್ಟ ಶುರುವಾಗಿದೆ. ಬರ್ತ್ಡೇ ಪಾರ್ಟಿಯ ನೆಪದಲ್ಲಿ ನಶೆಯಲ್ಲಿ ತೇಲಾಡಿದಂತಹ ಮಂಗ್ಲಿ ಈಗ ಜೈಲು ಸೇರುವಂತಹ ಪರಿಸ್ಥಿತಿ ಒದಗಿ ಬಂದಿದೆ. ಕನ್ನಡ, ತೆಲುಗು, ತಮಿಳು, ಹಿಂದಿ ಹೀಗೆ ಎಲ್ಲ ಭಾಷೆಯಲ್ಲೂ ಕೂಡ ತನ್ನ ಕಂಠಸಿರಿಯ ಮೂಲಕ ಜನಪ್ರಿಯತೆಯನ್ನು ಗಿಟ್ಟಿಸಿಕೊಂಡಿರುವಂತಹ ಗಾಯಕಿ ಮಂಗ್ಲಿಗೆ ಪೊಲೀಸರು ಬಿಗ್ ಶಾಕ್ ಅನ್ನೇ ಕೊಟ್ಟಿದ್ದಾರೆ. ಸಿನಿಮಾ ಹಾಗೂ ತೆಲುಗಿನ ಜಾನಪದ ಗಾಯಕಿಯಾಗಿರುವಂತಹ ಮಂಗ್ಲಿ ರೆಸಾರ್ಟ್ ಒಂದರಲ್ಲಿ ತಮ್ಮ ಹುಟ್ಟುಹಬ್ಬದ ಪ್ರಯುಕ್ತ ಪಾರ್ಟಿಯನ್ನ ಮಾಡ್ತಾ ಇದ್ರು. ಈ ವೇಳೆ ವಿದೇಶಿ ಮದ್ಯ ಮತ್ತು ಗಾಂಜಾದ ಗಮಲು ಆವರಿಸಿಕೊಂಡಿತ್ತು. ಸೊ that ಇಲ್ಲಿ ರೇಡ್ ಮಾಡಿದಂಥ ಪೊಲೀಸರು ವಿದೇಶಿ ಮದ್ಯ, ಗಾಂಜಾವನ್ನ ವಶಪಡಿಸಿಕೊಂಡು ಅಲ್ಲಿದ್ದಂತಹ ಐವತ್ತಕ್ಕೂ ಹೆಚ್ಚು ಜನರನ್ನ ವಶಪಡಿಸಿಕೊಂಡಿದ್ದಾರೆ. ಅಷ್ಟು ಮಾತ್ರವಲ್ಲ, ಎಫ್ಐಆರ್ ಕೂಡ ಈಗಾಗಲೇ ದಾಖಲಾಗಿದೆ. ಸೊ that ಈ ಕೇಸ್ನಲ್ಲಿ ಮಂಗ್ಲಿ ಮತ್ತು ಇತರರಿಗೆ ಭಾರಿ ಸಂಕಷ್ಟ ಎದುರಾಗುವಂತ ಸಾಧ್ಯತೆ ಇದೆ. ಆದರೆ ಮಂಗ್ಲಿ ಆರಂಭದಲ್ಲಿ ಅಹಂಕಾರದ ವರ್ತನೆಯನ್ನು ತೋರಿದ್ದು ಈಗ ಸಾಕಷ್ಟು ಜನರ ಕೆಂಗಣ್ಣಿಗೂ ಕೂಡ ಗುರಿಯಾಗುವಂತೆ ಮಾಡಿದೆ. ಪೊಲೀಸರು ಇನ್ನಷ್ಟು ಕಠಿಣ ಕ್ರಮವನ್ನು ತೆಗೆದುಕೊಳ್ಳುವಂತ ಸಾಧ್ಯತೆಯು ಕೂಡ ದಟ್ಟವಾಗಿ ಕಾಣಿಸ್ತಿದೆ. ಹಾಗಾದ್ರೆ ಏನಿದು ಪ್ರಕರಣ, ಏನಿದು ವಿವಾದ? ಜೊತೆಗೆ ಒಬ್ಬ ಸಿಂಪಲ್ ಹುಡುಗಿ ಒಬ್ಬ ಸಿಂಪಲ್ ಹುಡುಗಿ ಅದು ಕೂಡ ಏನೂ ಇರದಂತಹ ಲಂಬಾಣಿ ತಾಂಡದ ಸತ್ಯವತಿ ಇವತ್ತು ಸೆಲೆಬ್ರಿಟಿ ಮಂಗ್ಲಿವರೆಗೆ ಬೆಳೆದಿದ್ದು ಹೇಗೆ, ಆಕೆ ಮಾಡಿಕೊಂಡಂಥ ವಿವಾದಗಳೇನು, ಎಲ್ಲವನ್ನು ಕೂಡ ಎಳೆ ಎಳೆಯಾಗಿ ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ನೀವಿನ್ನೂ ಕೂಡ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ನೇರವಾಗಿ ವಿಚಾರಕ್ಕೆ ಬರೋದಾದ್ರೆ ಸ್ನೇಹಿತರೆ, ಹೈದರಾಬಾದ್ನ ಚೆವೆಲ್ಲಾ ತ್ರಿಪುರ ರೆಸಾರ್ಟ್ನಲ್ಲಿ ಗಾಯಕಿ ಮಂಗ್ಲಿ ಬರ್ತ್ಡೇ ಪಾರ್ಟಿಯನ್ನ ಆಯೋಜನೆ ಮಾಡಿದ್ರು. ಈ ಪಾರ್ಟಿಗೆ ತೆಲುಗು ಚಿತ್ರರಂಗದ ಹಲವು ಗಣ್ಯರು ಕೂಡ ಬಂದಿದ್ರು. ತಡರಾತ್ರಿ ಇದೇ ಬರ್ತ್ಡೇ ಪಾರ್ಟಿ ನಡೆಯುವಂತ ಸಂದರ್ಭದಲ್ಲಿ ಪೊಲೀಸರು ಎಂಟ್ರಿಯನ್ನ ಕೊಟ್ಟಿದ್ರು. ಎಲ್ಲರೂ ಕೂಡ ಒಂದು ಕ್ಷಣ ಸರ್ಪ್ರೈಸ್ ಆಗಿದ್ರು. ಪೊಲೀಸರು ಕೂಡ ಈ ಪಾರ್ಟಿಗೆ ಬಂದಿದ್ದಾರೆ ನಾವು ಅಂತೇಳಿ ಇವರೆಲ್ಲರೂ ಕೂಡ ಅನ್ಕೊಂಡಿದ್ರು. ಆಮೇಲೆ ಪೊಲೀಸರು ಬಂದಿದ್ದು ಪಾರ್ಟಿಗಲ್ಲ, ಪೊಲೀಸರು ಬಂದಿದ್ದು ಇವರನ್ನ ವಶಪಡಿಸ್ಕೊಳ್ಳೋಕೆ ಅನ್ನುವಂಥ ವಿಚಾರ ನಂತರ ಗೊತ್ತಾಯಿತು. ಆ ಸಂದರ್ಭದಲ್ಲಿ ಒಂದು ಕ್ಷಣ ಎಲ್ಲರೂ ಕೂಡ ದಿಗ್ಭ್ರಮೆಗೆ ಒಳಗಾಗಿದ್ರು. ಚೆವೆಲ್ಲಾ ಪೊಲೀಸರು ಮೊನ್ನೆ ರಾತ್ರಿ ತ್ರಿಪುರ ರೆಸಾರ್ಟ್ ಮೇಲೆ ದಾಳಿಯನ್ನ ನಡೆಸಿದ್ದಾರೆ. ಅಲ್ಲಿ ಮಂಗ್ಲಿ ಹುಟ್ಟುಹಬ್ಬ ಪಾರ್ಟಿಯನ್ನ ಮಾಡ್ತಾ ಇದ್ರು. ಇದರ ಬಗ್ಗೆ ಖಚಿತ ಮಾಹಿತಿಯೂ ಕೂಡ ಇತ್ತು. ಜೊತೆಗೆ ಪೂರ್ವ ಅನುಮತಿ ಇಲ್ಲದೆ ಪಾರ್ಟಿಯನ್ನ ನಡೆಸಲಾಗ್ತಿತ್ತು. ಇಷ್ಟಕ್ಕೆ ಸುಮ್ಮನಾಗದಂತ ಪೊಲೀಸರು ಅಲ್ಲಿದ್ದಂತಹ ಮದ್ಯಗಳನ್ನ ನೋಡ್ತಾರೆ. ಇವೆಲ್ಲವೂ ಕೂಡ ಅಕ್ರಮವಾಗಿ ವಿದೇಶಿ ಮದ್ಯವನ್ನ ತರಲಾಗಿದೆ ಅನ್ನೋದು ಸ್ಪಷ್ಟವಾಗಿ ಗೊತ್ತಾಗ್ತದೆ. ಮತ್ತೆ ಒಬ್ಬ ವ್ಯಕ್ತಿ ಗಾಂಜಾವನ್ನ ಸೇವಿಸ್ತಾ ಇದ್ದ, ಆತನು ಕೂಡ ಅಲ್ಲೇ ರೆಡ್ ಹ್ಯಾಂಡ್ ಆಗಿ ಸಿಕ್ಕಿ ಬೀಳ್ತಾನೆ. ಪೊಲೀಸರ ಅನುಮತಿ ಪಡೆಯದೆ ಪಾರ್ಟಿಯನ್ನು ಆಯೋಜನೆ ಮಾಡಿದ್ದು ಮಾತ್ರವಲ್ಲದೆ ಅಬಕಾರಿ ಇಲಾಖೆಯಿಂದ ಅನುಮತಿಯನ್ನು ಪಡೆಯದೆ ಮದ್ಯವನ್ನ ಸೇವಿಸಿದಂತ ಕಾರಣಕ್ಕೋಸ್ಕರ ಮತ್ತು ಗಾಂಜಾ, ನಿಷೇಧಿತ ಗಾಂಜಾವನ್ನ ಸೇವಿಸಿದ ಕಾರಣಕ್ಕೋಸ್ಕರ ಇಲ್ಲಿ ನಾಲ್ಕು ದೂರನ್ನ ದಾಖಲಿಸಿಕೊಳ್ಳಲಾಗಿದೆ. ಪ್ರತ್ಯೇಕವಾದಂತಹ ನಾಲ್ಕು ಪ್ರಕರಣಗಳು ಕೂಡ ದಾಖಲಾಗಿದ್ದಾವೆ. ಜೊತೆಗೆ ರೆಸಾರ್ಟ್ನ ಜನರಲ್ ಮ್ಯಾನೇಜರ್ ವಿರುದ್ಧ ಕೂಡ ಪ್ರಕರಣ ದಾಖಲಾಗಿದೆ.
Mangli ವಿರುದ್ಧವನ್ನು ಕೂಡ ಪ್ರಕರಣವನ್ನು ದಾಖಲಿಸಿಕೊಂಡಿದ್ದಾರೆ. ಗಾಂಜಾ, ವಿದೇಶಿ ಮದ್ಯ ಮತ್ತು ಇಲ್ಲಿ ಅಕ್ರಮವಾಗಿ ಪಾರ್ಟಿ ಮಾಡಿದ್ದು, ಈ ಇಷ್ಟು ಆಯಾಮದಲ್ಲೂ ಕೂಡ ತನಿಖೆಯನ್ನ ಮಾಡ್ತಿದ್ದಾರೆ. ಇನ್ನು ಪಾರ್ಟಿಯ ವಿಡಿಯೋಗಳು ಕೂಡ ಪೊಲೀಸರಿಗೆ ಲಭ್ಯವಾಗಿದೆ. ಜೊತೆಗೆ ಅಲ್ಲಿ ಏನೆಲ್ಲ ದೃಶ್ಯಾವಳಿಗಳು ಇತ್ತು, ಪೊಲೀಸರು ಹೋದಂಥ ಸಂದರ್ಭದಲ್ಲಿ ಏನೆಲ್ಲ ಕಂಡಿತ್ತು ಅದೆಲ್ಲವನ್ನು ಕೂಡ ವಿಡಿಯೋ ರೆಕಾರ್ಡ್ ಮಾಡಿಕೊಂಡು ಈಗ ಪ್ರತಿಯೊಂದನ್ನು ಕೂಡ ಕೋರ್ಟ್ಗೆ ಸಬ್ಮಿಟ್ ಮಾಡೋದಕ್ಕೆ ಪೊಲೀಸರು ಸಿದ್ಧತೆಯನ್ನ ಮಾಡಿಕೊಂಡಿದ್ದಾರೆ. ಇಷ್ಟಕ್ಕೆ ಸುಮ್ಮನಾಗದಂಥ Mangli ಇದೇ ಸಂದರ್ಭದಲ್ಲಿ ಪೊಲೀಸರ ಮೇಲೆ ಆವಾಜ್ ಕೂಡ ಹಾಕಿದ್ದಾರೆ. ಈ ವಿಡಿಯೋ ಕೂಡ ಸಿಕ್ಕಾಪಟ್ಟೆ ವೈರಲ್ ಆಗಿದೆ. ಇದು ಕೂಡ ಒಂದು ಪ್ರಕರಣವಾಗಿ ದಾಖಲಾಗುವಂತ ಸಾಧ್ಯತೆ ಕೂಡ ಇದೆ. ಯಾಕಂತ ಹೇಳಿದ್ರೆ ಕರ್ತವ್ಯ ನಿರತ ಪೊಲೀಸರಿಗೆ ಅಡ್ಡಿಪಡಿಸಿದಂಥ ಆರೋಪ ಮತ್ತು ಅವರ ಮೇಲೆ ಅವ್ಯಾಚ್ಯ ಪದಗಳಿಂದ ನಿಂದನೆ ಮಾಡಿದಂಥ ಆರೋಪದ ಹಿನ್ನೆಲೆಯಲ್ಲಿ Mangli ಮೇಲೆ ಮತ್ತೊಂದು ದೂರು ಕೂಡ ದಾಖಲಾಗುವಂತ ಸಾಧ್ಯತೆ ಇದೆ. ಪಾರ್ಟಿಯಲ್ಲಿ ಭಾಗಿಯಾಗಿದ್ದಂಥ ಹಲವರನ್ನ ಪೊಲೀಸರು ವಶಕ್ಕೆ ಪಡಿಸಿದ್ದಾರೆ. ಜೊತೆಗೆ ವೈದ್ಯಕೀಯ ಪರೀಕ್ಷೆಗೂ ಕೂಡ ಒಳಪಡಿಸಿದ್ದಾರೆ. ಇಷ್ಟಕ್ಕೆ ಸುಮ್ಮನಾಗದಂಥ ಪೊಲೀಸರು ಈ ಪಾರ್ಟಿಯಲ್ಲಿ ಭಾಗವಹಿಸಿದಂಥ ಇತರರಿಗೂ ಕೂಡ ಶಾಕ್ ಅನ್ನ ಕೊಟ್ಟಿದ್ದಾರೆ. ಅದರಲ್ಲೂ ಕೂಡ ಇದೇ ಪಾರ್ಟಿಯಲ್ಲಿ ಭಾಗವಹಿಸಿದಂತಹ ಗಾಯಕ ದಿವಿ ಇರ್ಬೋದು, ಹಾಗೆಯೇ ಗೀತ ರಚನೆಕಾರ ಕಾಸರ್ಲ ಶ್ಯಾಮ್ ಅವರಂತಹ ಉದ್ಯಮದ ಪ್ರಸಿದ್ಧ ವ್ಯಕ್ತಿಗಳು ಕೂಡ ಇದ್ರು ಅನ್ನೋದು ಗೊತ್ತಾಗಿದೆ. ಅವರ ಮೇಲೂ ಕೂಡ ಪೊಲೀಸರು ನಿಗಾವನ್ನ ಇಟ್ಟಿದ್ದಾರೆ. ಇನ್ನು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಪೊಲೀಸರು ಈಗಾಗಲೇ ನೋಟಿಸ್ ಅನ್ನ ಜಾರಿ ಮಾಡಿದ್ದಾರೆ. ಆಪ್ತರು ಮತ್ತು ತೆಲುಗು ಚಿತ್ರರಂಗದ ಸ್ನೇಹಿತರಿಗೆ ಈ ಪಾರ್ಟಿಗೆ Mangli ಆಹ್ವಾನವನ್ನು ಕೊಟ್ಟಿದ್ರು. ಇದರಲ್ಲಿ ಸಾಕಷ್ಟು ಜನ ಬಂದಿದ್ರು. ಒಟ್ಟು ನಲವತ್ತೆಂಟು ಜನರ ಮೇಲೆ ಈಗ ಪೊಲೀಸರು ಒಂದು ರೀತಿಯಲ್ಲಿ ಕ್ರಮವನ್ನು ತೆಗೆದುಕೊಳ್ಳೋದಕ್ಕೆ ಮುಂದಾಗಿದ್ದಾರೆ. ಅದರಲ್ಲಿ ಒಂದು ನಲವತ್ತೆಂಟು ಜನರಲ್ಲಿ ಗಾಂಜಾ ಪರೀಕ್ಷೆಯನ್ನು ಕೂಡ ಮಾಡಿದ್ದಾರೆ. ಒಂಬತ್ತು ಜನರಲ್ಲಿ ಗಾಂಜಾ ಸೇವಿಸಿದ್ದು ದೃಢೀಕರಣ ಕೂಡ ಆಗಿದೆ. ಹೀಗಾಗಿ ಇದು ಭಾರಿ ಸಂಕಷ್ಟವನ್ನ ತಂದೊಡ್ಡುವಂತ ಸಾಧ್ಯತೆ ಇದೆ. ಇನ್ನು ಈ ಬಗ್ಗೆ ಮಾತನಾಡಿರುವಂತಹ Mangli ಒಂದಷ್ಟು ವಿಚಾರಗಳನ್ನು ಹಂಚಿಕೊಂಡಿದ್ದಾರೆ. ಏನು, ಆಕೆ ಇಲ್ಲಿ ಎಲ್ಲವನ್ನು ಕೂಡ ಒಪ್ಕೊಂಡಿದ್ದಾರೆ. ಇಲ್ಲಿ ಒಂದಷ್ಟು ವಿಚಾರಗಳು ಅಲ್ಲ ಅಂತೇಳಿ ಸಹಜವಾಗಿ ವಾದವನ್ನು ಮಂಡಿಸಿದ್ರೆ, ಇನ್ನೊಂದಷ್ಟು ವಿಚಾರಗಳನ್ನು ಆಕೆ ಇಲ್ಲ ಅಂತೇಳಿ ಹೇಳಿದ್ದಾಳೆ. ಅಲ್ಲದೆ ಕೆಲವು ವಿಚಾರದಲ್ಲಿ ತಪ್ಪಾಗಿದೆ, ಅದನ್ನು ಒಪ್ಕೊಳ್ತೇನೆ ಎನ್ನುವಂಥ ಮಾತನ್ನ ಹೇಳಿದ್ದಾರೆ. ಏನು Mangli ಏನು ಹೇಳ್ತಾರೆ, ಜೂನ್ ಹತ್ತಕ್ಕೆ ನನ್ನ ಬರ್ತ್ಡೇ ಇತ್ತು. ಆ ಕಾರಣಕ್ಕೆ ಫಾರ್ಮ್ ಹೌಸ್ನಲ್ಲಿ ಒಂದು ಚಿಕ್ಕದಾಗಿ ಪಾರ್ಟಿಯನ್ನು ಆಯೋಜನೆ ಮಾಡಿದೆ. ಈ ಸಂದರ್ಭದಲ್ಲಿ ಗೆಳೆಯರು, ಆಪ್ತರು, ಕುಟುಂಬ ಸದಸ್ಯರು ಹಾಗೂ ಸ್ವಲ್ಪ ಚಿತ್ರರಂಗದವರು ಕೂಡ ಬಂದಿದ್ರು. ಈ ವೇಳೆ ಮದ್ಯ ಬಳಕೆ ಆಗಿದೆ. ಇಷ್ಟು ದೊಡ್ಡ ಪಾರ್ಟಿ ಮಾಡುವಾಗ ಸಹಜವಾಗಿ ಮದ್ಯ ಕೊಡೋದಕ್ಕೆ ಒಪ್ಪಿಗೆಯನ್ನು ಪಡೆಯಬೇಕು ಅನ್ನುವಂಥ ನಿಯಮ ಇದೆ ಅನ್ನೋದು ನಂಗೆ ಗೊತ್ತಿರಲಿಲ್ಲ. ಆಲ್ಕೋಹಾಲ್ ನೀಡುವಂಥ ವಿಚಾರದಲ್ಲಿ ಒಪ್ಪಿಗೆ ಪಡಿಬೇಕು ಅನ್ನುವಂಥದ್ದು ಗೊತ್ತಿದ್ದಿದ್ರೆ ಬಹುಶಃ ನಾನು ಕೂಡ ತಗೊಳ್ತಿದ್ದೆ. ಬಟ್ ಈ ವಿಚಾರದಲ್ಲಿ ನನಗೆ ಕೊರಗು ಕೂಡ ಇದೆ. ಯಾರಾದರೂ ನನಗೆ ಈ ಬಗ್ಗೆ ಮಾರ್ಗದರ್ಶನವನ್ನು ನೀಡಿದ್ದಿದ್ರೆ ನಾನು ಹಾಗೆ ಮಾಡ್ತಿದ್ದೆ. ಪಾರ್ಟಿಯಲ್ಲಿ ಯಾವುದೇ ವಿದೇಶಿ ಮದ್ಯ ಇರಲಿಲ್ಲ, ಸ್ಥಳೀಯವಾದಂತಹ ಮದ್ಯಗಳನ್ನು ಮಾತ್ರ ತರಿಸಿದ್ವಿ. ಪೊಲೀಸರು ಸಹ ಇದನ್ನು ದೃಢಪಡಿಸಿದ್ದಾರೆ. ಜೊತೆಗೆ ಯಾವುದೇ ಮಾದಕ ದ್ರವ್ಯ ಸಿಕ್ಕಿಲ್ಲ ಅಂತ ಹೇಳ್ಬಿಟ್ಟು Mangli ಸ್ಪಷ್ಟನೆಯನ್ನು ಕೊಡ್ತಾರೆ. ಬಟ್ ಪೊಲೀಸ್ ರಿಪೋರ್ಟ್ನಲ್ಲಿ ಮಾದಕ ವಸ್ತುಗಳು ಇತ್ತು ಅನ್ನೋದು ಸ್ಪಷ್ಟವಾಗಿ ಈಗಾಗಲೇ ದಾಖಲಾಗಿದೆ ಮತ್ತು ದೂರು ಕೂಡ ದಾಖಲಾಗಿದೆ.
ಇವೆಲ್ಲದೂ ಕೂಡ ಒಂದು ಭಾಗವಾದರೆ, ಇನ್ನೊಂದು ಭಾಗವಾಗಿ ಲಂಬಾಣಿ ತಾಣದ ಸತ್ಯವತಿ ಇವತ್ತು ಮಂಗ್ಲಿಯಾಗಿ ಬೆಳೆದಿದ್ದು ಮತ್ತು ಮಂಗ್ಲಿಯ ಹಿಂದೆ ವಿವಾದಗಳು ಕೂಡ ಸುತ್ತಕೊಂಡು ಬಂದಿದ್ದು ಇದು ಮೊದಲು ಕೂಡ ಅಲ್ಲ, ಇದು ಬಹುಶಃ ಕೊನೆಯೂ ಕೂಡ ಅಲ್ಲ. ದರ್ಶನ್ ನಟನೆಯ ರಾಬರ್ಟ್ ಸಿನಿಮಾದಲ್ಲಿ ಹಿಟ್ ಎನಿಸ್ಕೊಂಡಂತಹ ಆಂಧ್ರ ತೆಲಂಗಾಣಗಳಲ್ಲಿಯೂ ಕೂಡ ಭರ್ಜರಿ ಕಲೆಕ್ಷನ್ ಅನ್ನ ಮಾಡಿದಂತಹ ಕಾರಣಕ್ಕೋಸ್ಕರ ಮಂಗ್ಲಿ ಇವತ್ತು ಇಷ್ಟು ಪಾಪ್ಯುಲರ್ ಆದರು ಅನ್ನೋದನ್ನ ನಾವೆಲ್ಲರೂ ಕೂಡ ಒಪ್ಪಿಕೊಳ್ಳಲೇಬೇಕು. ರಾಬರ್ಟ್ ಸಿನಿಮಾದ ತೆಲುಗು ಆವೃತ್ತಿಗೆ ಮಂಗ್ಲಿ ಒಂದು ಹಾಡನ್ನ ಹಾಡಿದ್ರು, ಅದೇ ಕಣ್ಣೇ ಅದಿರಿಂದಿ ಹಾಡು. ಈ ಹಾಡು ಯಾವ ಪರಿ ವೈರಲ್ ಆಯಿತು ಅಂತ ಹೇಳಿದ್ರೆ, ಕನ್ನಡದಲ್ಲಿ ಇದ್ದಂತಹ ಹಾಡು ಕೂಡ ಇದರ ಮುಂದೆ ಡಲ್ ಆಯಿತು. ಅಷ್ಟರ ಮಟ್ಟಿಗೆ ಈ ಹಾಡು ಪಾಪ್ಯುಲರ್ ಆಯಿತು. ಅಲ್ಲಿಂದ ಮಂಗ್ಲಿ ಎನ್ನುವಂಥ ಸಿಂಗರ್ ಈ ರಾತ್ರಿ ಕಳೆದು ಬೆಳಗ್ಗೆ ಆಗೋದ್ರೊಳಗೆ ವಿಶ್ವವಿಖ್ಯಾತಿಯನ್ನ ಪಡೆದಿದ್ರು. ಅಲ್ಲಿಂದ ಮಂಗ್ಲಿ ತಿರುಗಿ ನೋಡಲೇ ಇಲ್ಲ. ಗಾಯಕಿ ಮಂಗ್ಲಿ ಹಾಡಿರುವಂತಹ ಹಲವಾರು ಹಾಡುಗಳು ನಂತರ ವೈರಲ್ ಆಗೋಕೆ ಶುರುವಾಯಿತು. ದಕ್ಷಿಣ ಭಾರತದಲ್ಲಿ ಈಕೆಯ ಬೇಡಿಕೆ ಹೆಚ್ಚಾಯಿತು. ಈಕೆಯನ್ನೇ ಹಾಡಿಸ್ಬೇಕು ಅನ್ನುವಂತಹ ಒಂದು ಒತ್ತಾಯ ಕೂಡ ಕೇಳಿ ಬರ್ತಾ ಇತ್ತು. ಜೊತೆಗೆ ಈ ಔಟ್ಡೋರ್ ಪ್ರೋಗ್ರಾಮ್ಸ್ಗಳಿರ್ತಾವಲ್ಲ, ಇವೆಂಟ್ಸ್ಗಳಿರ್ತಾವಲ್ಲ, ಅಲ್ಲೂ ಕೂಡ ಮಂಗ್ಲಿಯ ಬೇಡಿಕೆ ಹೆಚ್ಚಾಯಿತು. ಒಂದು ಕಾಲದಲ್ಲಿ ಏನೂ ಇರದಂತಹ ಮಂಗ್ಲಿ ಇವತ್ತು ಒಂದು ರೀತಿಯಲ್ಲಿ ಕೋಟಿ ಕುಳವಾಗಿ ಬೆಳೆದು ಬಿಟ್ಲು. ಮಂಗ್ಲಿ ಜನಿಸಿದ್ದು ಬಹಳ ಕಡು ಬಡವ ಸಮಾಜದ ಕುಟುಂಬದಲ್ಲಿ, ಸಮಾಜದ ಮುಖ್ಯವಾಹಿನಿಯಿಂದ ಬಲು ದೂರ ಉಳಿದಿದ್ದಂಥ ಕುಟುಂಬದಲ್ಲಿ. ಲಂಬಾಣಿ ಸಮುದಾಯದ ಮಂಗ್ಲಿ ಜನಿಸಿದ್ದು ಆಂಧ್ರದ ಬರಡು ಪ್ರದೇಶ ರಾಯಲಸೀಮೆ ಭಾಗದ ಬಸಾನೇಪಲ್ಲಿ ಎನ್ನುವಂತಹ ತಾಂಡದಲ್ಲಿ. ಮಂಗ್ಲಿಯ ಮೂಲ ಹೆಸರು ಸತ್ಯವತಿ ಅಂತೇಳಿ. ಮಂಗ್ಲಿಯ ಪೋಷಕರು ಅರಣ್ಯ ದೇವತೆಗೆ ಹರಕೆಯನ್ನು ಹೊತ್ತುಕೊಂಡಂತ ಬಳಿಕ ಹುಟ್ಟಿದಂಥ ಮಗುವಂತೆ ಈ ಮಂಗ್ಲಿ. ಹೆಣ್ಮಗು ಅನ್ನುವಂಥ ಕಾರಣಕ್ಕೆ ಪೋಷಕರು ನಿರ್ಲಕ್ಷ್ಯದಲ್ಲಿ ಮಂಗ್ಲಿಯನ್ನು ಸಾಕಿದ್ರು ಅನ್ನೋದ್ರಲ್ಲಿ ಡೌಟ್ ಇಲ್ಲ. ಮಂಗ್ಲಿ ಜನಿಸಿದ ತಾಂಡದಲ್ಲಿ ಹೆಣ್ಣು ಮಗು ಜನಿಸಿದ್ರೆ ಅದನ್ನ ಹಣಕ್ಕೆ ಮಾರಿಬಿಡುವಂತಹ ಅಥವಾ ಆ ಮಗುವನ್ನ ಸಾಯಿಸಿಬಿಡುವಂತಹ ಪ್ರಕ್ರಿಯೆ ಇದೆ. ಮಂಗ್ಲಿಯ ಪೋಷಕರಿಗೆ ಮದುವೆಯಾದಂತಹ ಹನ್ನೆರಡು ವರ್ಷ, ಮದುವೆಯಾದ ಬಳಿಕ ಹನ್ನೆರಡು ವರ್ಷ ಮಗು ಜನಿಸಿರ್ಲಿಲ್ಲ. ಹನ್ನೆರಡು ವರ್ಷಗಳಾದ ಮೇಲೆ ಜನಿಸಿದಂಥ ಮಗು ಆದ್ರಿಂದ ಈಕೆಯನ್ನ ಸಾಕಿದ್ರು, ಸಲಹಿದ್ರು, ದೊಡ್ಡದು ಮಾಡಿದ್ರು. ಮಂಗ್ಲಿಗೆ ಇಬ್ರು ತಂಗಿಯರು ಕೂಡ ಇದ್ದಾರೆ, ಒಬ್ಬ ತಮ್ಮ ಕೂಡ ಇದ್ದಾನೆ. ಅಂದ್ರೆ ಸಾಕಷ್ಟು ಪರಿಶ್ರಮದ ನಂತರ ಹುಟ್ಟಿದಂತಹ ಈ ಮಂಗ್ಲಿ ನಂತರ ಈಕೆಯ ಜೊತೆಗೆ ಇನ್ನೆರಡು ಹೆಣ್ಮಗು ಮತ್ತು ಒಂದು ಹುಡುಗ ಹೆಣ್ ಗಂಡು ಮಗು ಹುಟ್ಟುತ್ತೆ ಅವರ ಪೋಷಕರಿಗೆ. ಮನೆಯ ಮೊದಲ ಮಗಳಾದ್ರಿಂದ ಮನೆಯ ಬಹುತೇಕ ಜವಾಬ್ದಾರಿಗಳನ್ನ ಮಂಗ್ಲಿಯೇ ತೆಗೆದುಕೊಂಡಿದ್ರು. ಮಂಗ್ಲಿಯ ಬಾಲ್ಯ ಬಹುತೇಕ ಕೂಲಿ ಮತ್ತು ತನ್ನ ತಂಗಿಯರನ್ನ ಸಹೋದರನನ್ನ ಸಾಕೋದ್ರಲ್ಲೇ ಕಳೆದು ಹೋಯಿತು. ಮನೆಯ ಕೆಲಸವನ್ನು ಮಾಡೋದು, ಜೊತೆಗೆ ದುಡಿಯೋಕೆ ಹೋದಂಥ ಅಪ್ಪನಿಗೆ ಬುತ್ತಿಯನ್ನು ಹೊತ್ಕೊಂಡು ಹೋಗೋದು, ಹೊಲದ ಕೆಲಸ ಮಾಡೋದು, ಶಾಲೆ ರಜೆ ಇದ್ದಾಗ ಇತರರ ಹೊಲಗಳಿಗೆ ಕೂಲಿಗೆ ಹೋಗೋದು, ಇದೇ ಮಂಗ್ಲಿಯ ಬಾಲ್ಯವಾಯಿತು. ಕುಟುಂಬಕ್ಕಾಗಿ ಏನೆಲ್ಲ ಮಾಡಬಹುದೋ ಎಲ್ಲವನ್ನು ಕೂಡ ಮಾಡ್ತಾ ಇದ್ಲು ಮಂಗ್ಲಿ. ಇದೆಲ್ಲದರ ಜೊತೆಗೆ ಶಿಕ್ಷಣವನ್ನು ಕೂಡ ಮುಂದುವರಿಸಿದ್ಲು. ಎಷ್ಟು ಸಾಧ್ಯವಾಗುತ್ತೋ ಅಷ್ಟು ಓದಬೇಕು ಅನ್ನುವಂಥ ಹಠ ಇತ್ತು. ಲಂಬಾಣಿ ಸಮುದಾಯಕ್ಕೆ ಹಾಡುವಂಥ ಆಸೆ ಅವರ ರಕ್ತದಲ್ಲಿ ಇರ್ತದೆ. ಮಂಗ್ಲಿ ಸಹ ಬಾಲ್ಯದಲ್ಲಿಯೇ ಜನಪದ ಹಾಡುಗಳನ್ನು ಚೆನ್ನಾಗಿ ಹಾಡ್ತಾ ಇದ್ಲು. ಮಂಗ್ಲಿ ಸುಮಾರು ಏಳು ಎಂಟು ತರಗತಿ ಇರುವಾಗ ವಿದೇಶಿ ಎನ್ ಜಿ ಒ ಒಂದು ಮಂಗ್ಲಿಯ ಲಂಬಾಣಿ ತಾಂಡಕ್ಕೆ ಬಂದು ಜೀವನ ಸುಧಾರಣೆಯ ಯತ್ನವನ್ನು ಮಾಡಿತು. ಎನ್ ಜಿ ಒ ಸಿಬ್ಬಂದಿ ಮಂಗ್ಲಿಯ ಹಾಡನ್ನ ಕೇಳಿ ತುಂಬ ಇಷ್ಟಪಡ್ತಾರೆ. ಮೂಢನಂಬಿಕೆಯ ವಿರುದ್ಧ ಹಾಡುಗಳನ್ನು ಬರೆದು ಅವನ ಮಂಗ್ಲಿಯಿಂದ ಹಾಡಿಸ್ತಾರೆ.
ಆಗಲೂ ಸಮುದಾಯದ ವಿರೋಧವನ್ನು ಮಂಗ್ಲಿ ಹಾಗೂ ಅವರ ಕುಟುಂಬದವರು ಎದುರಿಸಬೇಕಾಯಿತು. ಆದರೆ ಎನ್ ಜಿ ಒ ಅವರು ಮಂಗ್ಲಿ ಶಿಕ್ಷಣಕ್ಕೆ ಮತ್ತು ಇತರ ಖರ್ಚುಗಳಿಗೆ ಮಾಸಿಕವಾಗಿ ಸಣ್ಣ ಮೊತ್ತದ ಹಣವನ್ನು ಕೊಡ್ತಾ ಇದ್ರು. ಇದರಿಂದ ಮಂಗ್ಲಿ ಗಾಯನ ಮುಂದುವರಿತು. ಮಂಗ್ಲಿ ಒಂಬತ್ತನೇ ತರಗತಿಯಲ್ಲಿದ್ದಾಗ ಪಂಜಾಬ್ನಲ್ಲಿ ನಡೆದಂತಹ ಜನಪದ ಗಾಯನ ಸ್ಪರ್ಧೆಗೆ ಹೋಗಿ ಅಲ್ಲಿ ಪ್ರಥಮ ಬಹುಮಾನವನ್ನು ಪಡೆದುಕೊಂಡು ಬಂದ್ಲು. ಬಳಿಕ ಕೆಲವರ ಸಲಹೆಯಂತೆ ತಿರುಪತಿಯಲ್ಲಿ ಸಂಗೀತ ಮತ್ತು ಕಲೆಯ ಡಿಪ್ಲೊಮಾ ಕೋರ್ಸ್ಗೆ ಸೇರಿಕೊಂಡ್ಳು. ಆದರೆ ಕೋರ್ಸ್ನ ಕೊನೆಯಲ್ಲಿದ್ದಾಗ ಕುಟುಂಬದಲ್ಲಿ ಆರ್ಥಿಕ ಸಂಕಷ್ಟ ಎದುರಾದಂಥ ಕಾರಣಕ್ಕೋಸ್ಕರ ಕೋರ್ಸನ್ನ ಅರ್ಧಕ್ಕೆ ಬಿಟ್ಟು ತಾಂಡಕ್ಕೆ ವಾಪಸ್ ಬರ್ತಾಳೆ. ಅಪ್ಪನಿಗೆ ಹೊಲದಲ್ಲಿ ದುಡಿಯೋದು ಆಗ್ತಾ ಇರಲಿಲ್ಲ. ಹಾಗಾಗಿ ಹೈದರಾಬಾದ್ಗೆ ತೆರ ಅಪ್ಪನಿಗೆ ಹೊಲದಲ್ಲಿ ದುಡಿಯೋದಕ್ಕೆ ಆಗ್ತಾ ಇರಲಿಲ್ಲ. ಹಾಗಾಗಿ ಹೈದರಾಬಾದ್ಗೆ ತೆರಳಿದಂಥ ಮಂಗ್ಲಿ ಅಲ್ಲಿ ಮಕ್ಕಳಿಗೆ ಸಂಗೀತವನ್ನು ಹೇಳಿಕೊಟ್ಟು ಅಲ್ಲಿ ಬಂದಂಥ ಅಲ್ಪ ಸ್ವಲ್ಪ ದುಡ್ಡಿನಿಂದ ಟಿ ಸಿ ಎಚ್ ಅಂದರೆ ಶಿಕ್ಷಕರ ತರಬೇತಿಯನ್ನ ಪೂರ್ತಿಗೊಳಿಸ್ತಾಳೆ. ಶಿಕ್ಷಕಿಯಾಗಿ ಸೇರಿಕೊಳ್ತಾಳೆ. ಆದರೆ ಗಾಯನವನ್ನು ಮಾತ್ರ ಬಿಡಲಿಲ್ಲ. ಅದೇ ಸಮಯದಲ್ಲಿ ಖ್ಯಾತ ಜನಪದ ಗಾಯಕ ಭಿಕ್ಷು ನಾಯಕ್ ಅವರ ತಂಡವನ್ನು ಸೇರಿಕೊಂಡು ಅವರೊಟ್ಟಿಗೆ ಕಾರ್ಯಕ್ರಮಗಳನ್ನು ನೀಡಿ ಆ ನಂತರ ವಿ ಚಾನಲ್ ಕಾರ್ಯಕ್ರಮವೊಂದಕ್ಕೆ ಮಂಗ್ಲಿಯನ್ನು ಕಳಿಸಿಕೊಡ್ತಾರೆ. ಅಲ್ಲಿ ಮಂಗ್ಲಿ ಮಾತನಾಡುವಂತಹ ತೆಲಂಗಾಣ ತೆಲುಗು ಭಾಷೆ ಅವರ ಗಾಯನ ಈ ಚಾನಲ್ ಅಧಿಕಾರಿಗೆ ಹಿಡಿಸಿ ತಮಗಾಗಿ ಕಾರ್ಯಕ್ರಮ ನಿರೂಪಣೆಯನ್ನು ಮಾಡುವಂತೆ ಕೇಳಿಕೊಳ್ತಾರೆ. ಅದಕ್ಕೆ ಎಸ್ ಅಂತೇಳಿ ಹೇಳಿದಂಥ ಮಂಗ್ಲಿ ಆಗಿನ್ನೂ ಸತ್ಯವತಿ ಆಗಿದ್ಲು. ಕಾರ್ಯಕ್ರಮಕ್ಕಾಗಿ ತಮ್ಮ ಹೆಸರನ್ನ ಸತ್ಯವತಿಯಿಂದ ಮಂಗ್ಲಿಯಾಗಿ ಬದಲಾಯಿಸಿಕೊಳ್ತಾರೆ. ಮಾಟಕಾರಿ ಮಂಗ್ಲಿ ಅನ್ನುವಂಥ ಶೋವನ್ನು ನಡೆಸಿಕೊಳ್ತಾರೆ. ಆ ಶೋ ಭರ್ಜರಿ ಹಿಟ್ ಆಯಿತು. ಮಂಗ್ಲಿ ತೆಲಂಗಾಣದ ಪ್ರತಿನಿಧಿಯಾಗಿ ಬಿಟ್ರು. ಅದರ ಬೆನ್ನಲ್ಲೇ ತೀನ್ ಮಾರ್ ತೀನ್ ಮಾರ್ ನ್ಯೂಸು, ಜಬರ್ದಸ್ತ್ ನ್ಯೂಸು, ಇನ್ನು ಕೆಲವು ಶೋಗಳನ್ನು ಮಾಡ್ತಾರೆ. ಮಾಡಿದ ಎಲ್ಲ ಶೋಗಳು ಕೂಡ ಸೂಪರ್ ಡೂಪರ್ ಹಿಟ್ ಆಯಿತು. ಅದೇ ಸಮಯದಲ್ಲಿ ತೆಲಂಗಾಣ ವಿಭಜನೆ ಚಳವಳಿಯು ಕೂಡ ಜೋರಾಗಾಯಿತು. ಅದೇ ಸಂದರ್ಭದಲ್ಲಿ ಇದೇ ಮಂಗ್ಲಿ ಹಾಡಿದಂಥ ರೇಲಾ ರೇಲಾ ಹಾಡು ಒಂದು ರೀತಿಯಲ್ಲಿ ಕ್ರಾಂತಿಯ ಗೀತೆಯಾಗಿ ಬಿಡುತ್ತು. ಇದೇ ಕಾರಣಕ್ಕೆ ತೆಲಂಗಾಣ ಸ್ಥಾಪನಾ ದಿನದಂದು ಸಿ ಎಂ ಚಂದ್ರಶೇಖರ್ ಅವರು ಮಂಗ್ಲಿಯಿಂದ ತೆಲಂಗಾಣ ಹಾಡನ್ನು ಹಾಡಿಸಿದರು. ಮಂಗ್ಲಿ ಹಾಡಿದಂತಹ ಒರಕಲ್ಲು ಕೋಟನ್ನಗೂಡ ಹಾಡು ತೆಲಂಗಾಣದ ರಾಜ್ಯಗೀತೆಯಾಗಿ ಬಿಡ್ತು. ಆ ಬಳಿಕ ಮಂಗ್ಲಿ ಗಾಯನವನ್ನು ಇಷ್ಟು ಇನ್ನಷ್ಟು ಗಂಭೀರವಾಗಿ ತೆಗೆದುಕೊಳ್ತಾರೆ. ಹಲವಾರು ಜನಪದ ಹಾಡುಗಳನ್ನು ಹಾಡ್ತಾರೆ. ಪ್ರತಿ ಹಬ್ಬಕ್ಕೂ ಮಂಗ್ಲಿ ಹೊಸ ಹೊಸ ಹಾಡುಗಳನ್ನು ಹಾಡ್ತಾ ಯೂಟ್ಯೂಬ್ನಲ್ಲಿ ಅಪ್ಲೋಡ್ ಮಾಡಿಸ್ತಾರೆ. ಹೀಗೆ ಹಾಡ್ತಾ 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 ಸಿನಿಮಾ ಹಾಡುಗಳನ್ನು ಹಾಡ್ತಾ ಹೋದಂತೆ ಈಕೆಗೆ ರಾಬರ್ಟ್ ಸಿನಿಮಾ ಹೊಸ ಬದುಕನ್ನೇ ಕಟ್ಟಿಕೊಳ್ಳಿತು. ಅಲ್ಲಿಂದ ಇಲ್ಲಿವರೆಗೆ ಮಂಗ್ಲಿ ಹಿಂತಿರುಗಿ ನೋಡಲಿಲ್ಲ. ಇವತ್ತಿಗೆ ಮಂಗ್ಲಿ ಇಡೀ ದಕ್ಷಿಣ ಭಾರತದ ಸ್ಟಾರ್ ಸಿಂಗರ್ಗಳಲ್ಲಿ ಒಬ್ಬರು. ಸೊ ಬಹು ಬೇಡಿಕೆಯ ಸಿಂಗರ್ ಕೂಡ ಹೌದು. ಇಂತಹ ಮಂಗ್ಲಿ ಮೇಲೆ ಈಗ ಗಂಭೀರವಾದಂಥ ಆರೋಪವನ್ನು ಕೇಳಿ ಬಂದಿದ್ದು, ಈ ಆರೋಪದಲ್ಲಿ ಮಂಗ್ಲಿ ಲಾಕ್ ಆಗ್ತಾರಾ, ಅರೆಸ್ಟ್ ಆಗ್ತಾರಾ ಅಥವಾ ಬಚಾವ್ ಆಗ್ತಾರಾ ಕಾದ್ ನೋಡ್ಬೇಕು. ನಿಮ್ಗೇನ್ ಅನ್ಸುತ್ತೆ ಸ್ನೇಹಿತರೆ, ಮಂಗ್ಲಿಯ ಈ ಒಂದಷ್ಟು ಎಡವಟ್ಟುಗಳ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು? ದಯವಿಟ್ಟು ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ ತಿಳಿಸಿ. ಜೊತೆಗೆ ಈ ಸ್ಟೋರಿ ಇಷ್ಟ ಆಯಿತು ಅಂತ ಹೇಳಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಧನ್ಯವಾದ.